ಕಾಣುವುದೆಲ್ಲವೂ ಮಾಯೆಯ ಸೊಮ್ಮು.
ಕಂಡುದು ಕಾಣದು ತಾ ನಿಧಾನಿಸಿಕೊಂಡು.
ತನಗಿಲ್ಲದು ತಾನರಿದು ನಷ್ಟವಪ್ಪುದು ಜಗಕ್ಕೆ ಕೊಟ್ಟು ಬಟ್ಟ ಬಯಲ ತುಟ್ಟ ತುದೆಯ ದ್ರಷ್ಟವ ಕಾಬುದಕ್ಕೆ ಮುನ್ನವೇ ದೃಕ್ಕು ದೃಶ್ಯಕ್ಕೆ ಹೊರಗಾಗಬೇಕು. ವೀರಶೂರ ರಾಮೇಶ್ವರ ಲಿಂಗವ ಕೂಡ ಬಲ್ಲಡೆ. ಓಂ
ಶ್ರೀ ಗುರು ಬಸವಲಿಂಗಾಯ
ನಮಃ. ಕುರುವಿಟ್ಟರೆ ತಾದಿಟವಲ್ಲ, ತನ್ನೋಳು ಒಪ್ಪದಿದ್ದರೆ ಅದು ನಿಜವಲ್ಲ, ಪುನರಪಿ ಒಳ ನಿಂತಿರೆ ಅದು ಸಹಜವಲ್ಲ. ಇಂತೆ ತ್ರಿವಿಧವಲ್ಲದೆ ಅಳಿವ ಉಳಿಮೆ ತಿಳಿದು ವೀರಶೂರ ರಾಮೇಶ್ವರ ಲಿಂಗವ ಕೂಡಬೇಕು. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾವಿನ ಬಿಲದಲ್ಲಿ ಕೋಲನು ಇಕ್ಕಲಾಗಿ ಕೋಲ ಬೆಂಬಳಿಯಲ್ಲಿ ಹಾಯುವ ಹಾವಿರ ತೆರಣಂತೆ ನಿಶ್ಚಯ ವಸ್ತು ಇದನರಿವುತ್ತನೇ ನಿಜ ವಸ್ತುವಿನ ಗುಣ.
ಎಲ್ಲರೊಳಗೆ ಸರ್ವರಲ್ಲಿ ಶಿವನ ಚೈತನ್ಯವಿಪ್ಪುದು.
ಮರಣ ಶಿವಭಕ್ತನಾಗಿ ಸುತರ ನೋಡಿ ಸುಮ್ಮಾನವ ಮಾಡಿ 18 ಜಾತಿಯನೆಂಬ ಕುಲವಿಲ್ಲ. ಬ್ರಹ್ಮನು ಅರಿದಲ್ಲಿ ಬ್ರಾಹ್ಮಣ ಸರ್ವ ಜೀವಹತ ಕರ್ಮಕ್ಕೊಳಗಾಗಿದಲ್ಲಿ ಸಮಗಾರ. ಓಂ ಶ್ರೀ ಗುರು ಬಸವಲಿಂಗ. ನಂಬಿಕೆಯೋ ಒಂದು ಆದಿ ಮಧ್ಯ ಅವಸಾನವನರಿಯದ ಅಗಮ್ಯ ವೇದಾದಿ ಸಕಲ ಶಾಸ್ತ್ರ ಪ್ರಮಾಣರು ನಾನು ಭಕ್ತನೆಂಬ ವಾಹನವಾಗಿರ್ದೆ ಕಾಣ ಕೂಡಲ ಸಂಗಮ ದೇವಾ.
ಓಂ ಶ್ರೀ ಗುರು ಬಸವಲಿಂಗಾಯ.
ಓ ಎನ್ನನೇ ಶಿವನು ನಂಬದೆ ನಚ್ಚದೆ ಬರಿದೆ ಕರೆವರ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮ್ಮ ಮನಃ ಪ್ರೇರಕನಾಗಲೆಂದು ಇರಿಸಿಕೊಂಡಿರಿರಯ್ಯ. ಐದನೆಯ ಭವಾಂತರದಲ್ಲಿ ತುಪ್ಪದ ಸವಿಗೆ ಅಲಗನೆತ್ತುವ ಸೊನಗನಂತೆಯನ್ನ ಬಾಳುವೆ.
ಬಸವಲಿಂಗಾಯ.
ನಮಃ.
ನಿರಾಕಾರವಾಗಿರದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿ ಬಿಡಿಗಾನ. ಅಯ್ಯ ನೀನು ನಾಟ್ಯಕ್ಕೆನಿಂದ
ಬಸವಲಿಂಗಾಯ ನಮಃ.
ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿ ವಿರಂಚಿಗಳ ಸಂಗಮ ದೇವಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀವು ಮಾಡಿದ ಬಯಲು ಭಕ್ಷಿಸಿತ್ತು ಅನಂತ
ಬಸವಲಿಂಗಾಯ ನಮಃ.
ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿ ವಿರಂಚಿಗಳ
ನಮ್ಮ ಸಲುವಾಗಿ ಸಾವಿರಾರು ಶರಣರು ಪ್ರಾಣ ಬಲಿದಾನ ಮಾಡಿ ನಮ್ಮ ವಚನ ಸಾಹಿತ್ಯವನ್ನು ಉಳಿಸಿಕೊಟ್ಟು ಹೋಗಿದ್ದಾರೆ. ಹಂಗ ನಮಗೂ ವಚನಗಳನ್ನ ಓದ್ತಾ ಹೋದಂಗ ಒಂದು ವಚನವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮಗೂ ಮನೋಬಲ, ಮನೋ ತಾಕತ್ತು. ಆ ವಚನ ನಾವು ಓದ್ತಾ ಹೋದಂಗ ನಮ್ಮ ಅರಿವಿನ ಕಣ್ಣು ತಂತಾನೆ ತೆರೆದು ನಮ್ಮಲ್ಲಿ ಒಂದು ಆತ್ಮ.
ನಿಷ್ಕಲಲಿಂಗನೆ ಬಸವಣ್ಣ, ಮಕಾರ ಮೂಲದ ಓಂ.